ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಒಲವಿನ ಮಾನ್ವಿತಾ ಯೂಟ್ಯೂಬ್ ಚಾನೆಲ್. ನೆಲ ನುಡಿ ನಡೆಯ ಸೋಪಾನ, ಪ್ರತಿಭೆ ವಿದ್ವತ್ ವಿಶೇಷತೆಗಳ ಭೂಮಿಕೆ, ಅಗ್ಗದ ಪ್ರಚಾರದಿಂದ ದೂರ, ಸಜ್ಜನಿಕೆಗಂತೂ ತೀರಾ ಹತ್ತಿರ, ಸಂಸ್ಕೃತಿ ಪರ ಸುದ್ದಿಯ ಸಾಕಾರ, ಇದೇ ನಿಮ್ಮ ಮಾನ್ವಿತಾಳ ಆಕಾರ. ನಾನು ನಿಮ್ಮ ನಲ್ಮೆಯ ನರೇಶ್ ಶೆಟ್ಟಿ, ಮಾನ್ವಿತಾಳ ಮುಖವಾಣಿಯಾಗಿ ನಿಮ್ಮ ಮುಂದಿರುವವನು, ವಿಶೇಷ ವಿಷಯದೊಂದಿಗೆ ಜೊತೆಯಾಗುವವನು. ಬಗಿ೯ ಪ್ರೌಢಶಾಲೆ ನಮ್ಮ ಹೆಮ್ಮೆ. ಮಂಜುನಾಥ್ ಬರ್ಗಿಯವರ ಸಂಯೋಜನೆಯಲ್ಲಿ ಸೃಜನಶೀಲ ಹಾದಿಯ ಸರಣಿಯಲ್ಲಿ ಕನ್ನಡದಲ್ಲಿ ಸಹಿ ಹಾಕುವ ಸ್ಪರ್ಧೆ ಈ ಕುರಿತು ನಿಮ್ಮ ನಲ್ಮೆಯ ಮಾನ್ವಿತಾ ಯೂಟ್ಯೂಬ್ ಚಾನೆಲ್ನಿಂದ ಸಚಿತ್ರ ವರದಿ. ನಿರ್ಮಾಣ ನರೇಶ್ ಶೆಟ್ಟಿ ಕೇಣಿ, ಸಾಹಿತ್ಯ ನಾಗರತ್ನ, ಚಿತ್ರಕೃಪೆ ಅನಂತರಾಜು ಹಂದೆ, ನೆರವು BN Gaonkar, ಪೀಠಾಧ್ಯಕ್ಷರು ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠ ಬಗಿ೯, ನಾಗರಾಜ್ ನಾಯ್ಕ್ ಶ್ರೀ ಘಟಬೀರ ಪ್ರಸಾದಿತ ಹಳೆಯ ವಿದ್ಯಾರ್ಥಿಗಳ ಸಂಘ, ಸರ್ಕಾರಿ ಪ್ರೌಢಶಾಲೆ ಬಗಿ೯, ನಾರಾಯಣ್ ನಾಗು ನಾಯಕ್ ಊರ ಮುಖಂಡರು ಬಗಿ೯, ಜೊತೆಯಲ್ಲಿ ಮಂಜುನಾಥ್ ಗಾಂವ್ಕರ್ ಬಗಿ№. ಬಗಿ№ ಪ್ರೌಢಶಾಲೆ ನಮ್ಮ ಹೆಮ್ಮೆ. ಸೃಜನಶೀಲ ಹಾದಿಯಲ್ಲಿನ ಮಂಜುನಾಥ್ ಬರ್ಗಿಯವರ ಸಂಯೋಜನೆಯಲ್ಲಿನ ಕನ್ನಡದಲ್ಲಿ ಸಹಿ ಹಾಕುವ ಸ್ಪರ್ಧೆ. ಉತ್ತರ ಕನ್ನಡದ ವಿದ್ಯಾಕಾಶಿ ಅಂತಲೇ ಸುವಿಖ್ಯಾತವಾದ ಕುಮಟಾ ಶಹರದಿಂದ ಸರಿಸುಮಾರು 15 ಕಿಲೋಮೀಟರ್ಗಳಷ್ಟು, ಸ್ವಾತಂತ್ರ್ಯ ಸಂಗ್ರಾಮದ ಬಾರ್ಡೋಲಿ ಎಂದು ಸುಪ್ರಸಿದ್ಧವಾದ ಅಂಕೋಲಾ ನಗರದಿಂದ ಸರಿಸುಮಾರು 20 ಕಿಲೋಮೀಟರ್ಗಳಷ್ಟು ಹಾಗೂ ದಕ್ಷಿಣ ಕಾಶಿ ಎಂದು ಜಗದ್ವಿಖ್ಯಾತವಾದ ಶ್ರೀ ಕ್ಷೇತ್ರ ಗೋಕರ್ಣದಿಂದ 10-12 ಕಿಲೋಮೀಟರ್ಗಳಷ್ಟೇ ಅಂತರದಲ್ಲಿರುವ ಬಗಿ№ ಎಂಬುದು ರಾಷ್ಟ್ರೀಯ ಹೆದ್ದಾರಿಗೆ ಅಂಟಿಕೊಂಡಿದ್ದ ಗ್ರಾಮೀಣ ಸೊಗಡಿನ ಪುಟ್ಟದಾದ ಹಳ್ಳಿಯೂರು. ಶ್ರೀ ಮಹಾಗಣಪತಿ ಮತ್ತು ಮಹಿಷಾಸುರ ಮರ್ದಿನಿ ಸಹಿತನಾದ ಆಸ್ತಿಕ ಜಗತ್ತಿನ ಆರಾಧ್ಯ ದೇವನಾದ ಪ್ರಭು ಶ್ರೀ ಮಹಾಲಿಂಗೇಶ್ವರನ ಪರಿವಾರದಲ್ಲಿನ ಘಟಬೀರ ಗೋಳಿ ಬೀರರಲ್ಲದೆ ಕಳಸ, ಕಾನಮ್ಮ ಹಾಗೂ ವೀರಾಂಜನೇಯ ಸ್ವಾಮಿಯ ನೆಲೆಯಾದ ಬರ್ಗಿಗೆ ಕಳಸಪ್ರಾಯವಾಗಿದ್ದು ಇಲ್ಲಿನ ಸರ್ಕಾರಿ ಪ್ರೌಢಶಾಲೆ. ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಗೆ ಹಿರಿದಾದ ಇತಿಹಾಸ ಮತ್ತು ಹಿನ್ನೆಲೆ ಇದೆ.
1988ರ ಜೂನ್ 1ರಿಂದ ಆರಂಭಗೊಂಡ ಈ ಪ್ರೌಢಶಾಲೆಯು ಇದುವರೆಗಿನ ತನ್ನ 37.5 ವರ್ಷಗಳ ದೀರ್ಘಕಾಲಿಕವಾದ ಪಯಣದಲ್ಲಿ ದಶಮಾನೋತ್ಸವ ಹಾಗೂ ರಜತ ಮಹೋತ್ಸವಗಳನ್ನು ಆಚರಿಸಿಕೊಳ್ಳದಿದ್ದರೂ ಹಲವಾರು ಸಲ SSLC ವಾರ್ಷಿಕ ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು ಪರಿಮಾಣಾತ್ಮಕ ಫಲಿತಾಂಶವಲ್ಲದೆ ತಾಲೂಕು, ಜಿಲ್ಲೆ, ರಾಜ್ಯಾಂಕಗಳನ್ನು ಮುಡಿಗೇರಿಸಿಕೊಂಡು ಗುಣಾತ್ಮಕವಾಗಿಯೂ ಸೈ ಎನಿಸಿದ್ದು, NTSC, NMMS ಪರೀಕ್ಷೆಗಳಲ್ಲಿಯೂ ಅಸಾಧಾರಣವಾದ ಸಾಧನೆಯನ್ನು ಮೆರೆಯುವುದರ ಜೊತೆಯಲ್ಲಿ ಇಂದು ಪಠ್ಯದ ಹೊರತಾದ ರಚನಾತ್ಮಕ ಕಾರ್ಯ ಚಟುವಟಿಕೆಗಳಿಂದಲೂ ನಾಡಿನ ಉದ್ದಗಲಕ್ಕೂ ಗುರುತಿಸಿಕೊಂಡ ಚಾರಿತ್ರಿಕವಾದ ಪ್ರೌಢಶಾಲೆ ಎನಿಸಿದೆ. ಬರಗಿ ಪ್ರೌಢಶಾಲೆಯು ಇತಿಹಾಸವನ್ನು ನಿರ್ಮಿಸುವಲ್ಲಿ ಈ ಶಾಲೆಯನ್ನ ಮುನ್ನಡೆಸಿದ ಮತ್ತು ಮುನ್ನಡೆಸುತ್ತಿರುವ ಸಮರ್ಥ ಅಧ್ಯಾಪಕರೊಂದು ಎಂಬುದು ನಿರ್ವಿವಾದ. ಮಹಲೆ ಮಾಸ್ತರಾದಿಯಾಗಿ ಇನಾಮದಾರರು, ನಾಗರಾಜ್ ನಾಯಕರು, BS ಗೌಡರು, ಗುಲಾಬಿ ಎಕ್ಕೋರು, MS ನಾಯ್ಕರು, MD ನಾಯ್ಕರು, ಚಂದ್ರಾಸ ರೈಕರರು, ಉಮೇಶ್ ನಾಯ್ಕರು, ರಾಜೇಂದ್ರ ಕೇಣಿ, ಸೀಮಕ್ಕೋರು, ವೀಣಾ ಗಾಂವ್ಕರ್ ಹಾಗೂ ತಾರಕ್ಕೋರು ಮೊದಲಾದವರೆಲ್ಲ ಈ ಪ್ರೌಢಶಾಲೆಗೆ ಕೊಟ್ಟ ಕಾಣಿಕೆ ಏನೂ ಕಡಿಮೆಯಲ್ಲ. ಸಜ್ಜನಿಕೆಗೆ ಅಕ್ಷರಶಃ ಅನ್ವರ್ಥಕವಾದ ಶ್ರೀಯುತ ಮಧುಕೇಶ್ವರ್ ನಾಯ್ಕರವರ ಗಜಗಟ್ಟಿ ನೇತೃತ್ವದಲ್ಲಿನ ಇಂದಿರುವ ಬೋಧಕ ತಂಡವು ಸಾಮಾನ್ಯವಾದುದಲ್ಲ. ಇದೇ ಪ್ರೌಢಶಾಲೆಯಲ್ಲಿ 2.5 ದಶಕಗಳಿಂದ ಕಾರ್ಯನಿರ್ವಹಿಸುತ್ತಿದ್ದ ಸರಸ್ವತಿ ಎಕ್ಕೂರು, ಉತ್ತಮ ಗಣಿತ ಬೋಧನೆಯ ಗೀತಾ ನಾಗೇಕರ್, ಕನ್ನಡ ಮಾಧ್ಯಮದ ತನ್ನ ವಿದ್ಯಾರ್ಥಿಗಳು ಇಂಗ್ಲಿಷ್ನಲ್ಲೂ ಮಾತನಾಡಬಲ್ಲರು ಎಂಬುದನ್ನ ತೋರುವ ಪಣದ ಕಮಲಾಬಾಯಿ ಭಾಗವತರು, ಮಕ್ಕಳ ಕಳಕಳಿಯ ಯಶೋಧ ಕೆಬಿ, ಗೀತಾ ಗೌಡ, ಚಂಪಾವತಿ ನಾಯ್ಕ್, ವಿಜ್ಞಾನದ ನಿಧಿ ಟೀಚರ್ ಹಾಗೂ ಸಂಸ್ಕೃತದ ಜಾಗೃತ ನೆಲವನ್ನಾಗಿಸಿದ ನಾಡಿನ ಬಹುಶ್ರುತ ವಿದ್ವಾಂಸರಾದ ಸ್ಥಳೀಯರಾಗಿರುವ ಮಂಜು ಸರ್, ಹೀಗೆ ಎಲ್ಲರೂ ಹೆಸರಿಸಬೇಕಾದವರೇ. ಈ ಶಿಕ್ಷಕರೆಲ್ಲ ತಮ್ಮ ವಿದ್ಯಾರ್ಥಿಗಳಿಗೆ ಅಭಿಮಾನದಿಂದ ಲಕ್ಷಾಂತರ ರೂಪಾಯಿಗಳನ್ನ ಸದ್ದಿಲ್ಲದೆ ವ್ಯಯಿಸುತ್ತಲೇ ಬಂದಿದ್ದಾರೆ. ಪ್ರಚಾರ ಪ್ರದರ್ಶನಗಳಿಂದ ದೂರವಿದ್ದರೂ ಕೃತಿಯ ಮೂಲಕವಾಗಿ ಮಾತಾಗಿದ್ದಾರೆ. ಹಾಗಾಗಿಯೇ ಬರ್ಗಿಯ ಪ್ರೌಢಶಾಲೆಯಲ್ಲಿ ಇಲಾಖೆಯ ಕಾರ್ಯಕ್ರಮಗಳು ಕೇವಲ ಔಪಚಾರಿಕವೆಂಬಂತೆ ಆಯೋಜಿಸಲ್ಪಡದೆ ವಿಶೇಷವಾಗಿರುವುದಕ್ಕೆ ಬೇಕಷ್ಟು ಉದಾಹರಣೆಗಳಿವೆ. ಈ ವರ್ಷ ಮಕ್ಕಳ ದಿನಾಚರಣೆಯಂದು ಎಲ್ಲ ಶಾಲೆಯಂತೆ ಪಾಲಕರ ಶಿಕ್ಷಕರ ಮಹಾಸಭೆಯನ್ನ ಮಾರ್ಗಸೂಚಿಗನುಗುಣವಾಗಿ ಇಲ್ಲೂ ನಡೆದಿದೆ. ಇಲಾಖೆಯನ್ನ ಪ್ರತಿನಿಧಿಸಿ ಕುಮಟಾದ ಡಯಟಿನ ಉಪನ್ಯಾಸಕರಾದ ಶೀಲಾ ನಾಯ್ಕ್ರವರು, ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಬರ್ಗಿ ಊರಿನವರೇ ಆದ ದಿನೇಶ್ ದಯಾನಂದ್ ಪಂಡಿತ್ರವರು ಹಾಗೂ ವೃತ್ತಿ ಮಾರ್ಗದರ್ಶನ ಸಂಪನ್ಮೂಲ ವ್ಯಕ್ತಿಗಳಾದ ಗಣಪತಿ ಭಟ್ರವರು ಸಮಾರಂಭವನ್ನ ವೀಕ್ಷಿಸಿದ್ದಾರೆ. ನೆಹರೂರವರ ಬಗ್ಗೆ, ಮಕ್ಕಳ ಕಲಿಕೆಯ ಬಗ್ಗೆ, ಸುರಕ್ಷತೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಸಮಾಲೋಚನೆಯೂ ನಡೆದಿದೆ. ಇಷ್ಟೇ ಆಗಿದ್ದಿದ್ದರೆ ಈ ಪ್ರೌಢಶಾಲೆಯ ಕಾರ್ಯಕ್ರಮವು ಸಂಖ್ಯೆಯಲ್ಲಿ ಸೇರಿದ ಅಂಕೆ ಎನಿಸುತ್ತಿತ್ತು. ಆದರೆ ಇಲ್ಲಿ ಮಕ್ಕಳ ದಿನಾಚರಣೆಯಂದು ಬರ್ಗಿಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠ ಹಾಗೂ ಶ್ರೀ ಘಟಬೀರ ಪ್ರಸಾದಿತ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಸಂಘದ ಜಂಟಿ ಆಶ್ರಯದಲ್ಲಿ ವಿದ್ಯಾರ್ಥಿಗಳಿಗಾಗಿ ಕನ್ನಡದಲ್ಲಿ ಸಹಿ ಹಾಕುವ ಸ್ಪರ್ಧೆಯನ್ನ ಏರ್ಪಡಿಸಿದ್ದು, ಕನ್ನಡ ಮಾಸದಲ್ಲಿ ಕನ್ನಡ ಜಾಗೃತಿಯನ್ನ ಉದ್ದೀಪನಗೊಳಿಸಲು ಸಕಾಲವೆನಿಸಿತ್ತು. ಈ ಸ್ಪರ್ಧೆಯಲ್ಲಿ 101 ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಪ್ರಜ್ವಲ್ ಹೊನ್ನಪ್ಪ ಹರಿಕಂತ್ರ ಪ್ರಥಮ ಸ್ಥಾನ, ಪ್ರೀತಂ ಭರತ್ ಹರಿಕಂತ್ರ ದ್ವಿತೀಯ ಸ್ಥಾನ ಹಾಗೂ ಮಿಥಿಲಾ ಸಂತೋಷ್ ಗೌಡಿ ಹಾಗೂ ಗೌತಮಿ ನಾರಾಯಣ್ ಹರಿಕಂತ್ರ ತೃತೀಯ ಸ್ಥಾನಗಳನ್ನು ಪಡೆದರು. ವಿಜೇತರಿಗೆ ನಗದು ಬಹುಮಾನ ಹಾಗೂ ಪ್ರಶಸ್ತಿ ಪತ್ರವನ್ನ ವಿತರಿಸಲಾಯಿತು. ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ನಾಗರಾಜ್ ನಾಯ್ಕ್ರವರು ಬಹುಮಾನದ ಪ್ರಾಯೋಜಕತ್ವವನ್ನು ವಹಿಸಿದ್ದರು. ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಸ್ಪರ್ಧೆಯನ್ನ ಸಂಘಟಿಸಿದ್ದರು. ಬಹುಮಾನ ವಿತರಣೆಯ ಸಮಯದಲ್ಲಿ ಶಾಲಾ ಮುಖ್ಯಾಧ್ಯಾಪಕರಾದ ಮಧುಕೇಶ್ವರ್ ನಾಯಕ್, ಶಿಕ್ಷಕ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿ ಪಾಲಕರಾದ ನಾರಾಯಣ್ ನಾಗು ನಾಯಕ್ ಉಪಸ್ಥಿತರಿದ್ದರು. ಬರಗಿ ಪ್ರೌಢಶಾಲೆಯಲ್ಲಿ ಇಂತಹ ಹತ್ತಲವು ನವನವ್ಯ ಸೃಜನಶೀಲ ಪ್ರಯೋಗಗಳು ನಿರಂತರವಾಗಿ ನಡೆಯುತ್ತಲೇ ಇರುತ್ತವೆ. ಇದಕ್ಕೆ ಬರ್ಗಿಯ ಶ್ರೀ ಮಹಾಲಿಂಗೇಶ್ವರ ವಿದ್ಯಾಪೀಠ, ಜಿಲ್ಲಾ ಪಂಚಾಯತ್ದ ನಿಕಟಪೂರ್ವ ಸದಸ್ಯರಾದ ಪ್ರದೀಪ್ ನಾಯಕ್ ದೇವರಬಾವಿಯವರು, ಸ್ಥಳೀಯ ದಾನಿಗಳಾದ ಅನಂತರಾಜ್ ಹಂದೆ, ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ನಾಗರಾಜ್ ನಾಯ್ಕ್, ಊರ ಮುಖಂಡರಾದ ನಾರಾಯಣ್ ನಾಗು ನಾಯಕ್, ಶಿಕ್ಷಣ ತಜ್ಞರಾದ RB Patgar, Vijay Patgar ಹಾಗೂ ಹಲವು ಸಂಘಟನೆಗಳ ಬೆಂಬಲವು ಶ್ಲಾಘ್ಯವೆನ್ನಲೇಬೇಕು. ಹೀಗೆ ಒಂದಿಲ್ಲೊಂದು ಸೃಜನಶೀಲವಾದ ರಚನಾತ್ಮಕವಾದ ಕಾರ್ಯ ಚಟುವಟಿಕೆಗಳೊಂದಿಗೆ ಸಕ್ರಿಯವಾಗಿರುವ ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯ ಬಗ್ಗೆ ಯಾರಿಗೆ ಅಭಿಮಾನವು ಅನ್ನಿಸದಿರದು? ಧನ್ಯವಾದಗಳು.
ವೀಕ್ಷಕರೇ, ನೀವು ಬರೇ ಒಂದು ವಿಡಿಯೋ ನೋಡೋದಲ್ಲ, ನೀವು ಕೂಡ ಲೈಕ್ ಶೇರ್ಗಳನ್ನು ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಈ ಮಾನ್ವಿತಾ ಸ್ಟುಡಿಯೋ ನಾನು ಹಾಗೆ ನನ್ನಂತ ಹಲವು ಕಲಾವಿದರಿಗೆ ಒಂದು ವೇದಿಕೆ ಆಗ್ಬೇಕು. ವೇದಿಕೆ ಆಗ್ಬೇಕು ಅಂತಂದ್ರೆ ನಿಮ್ಮ ಶುಭ ಹಾರೈಕೆಗಳು ಸದಾ ಇರಲಿ ಅಂತೇಳಿ ನಾನು ಕೂಡ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.